ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಯಡೇರಿ. ಸರ್ವಜ್ಞ ಭಾರತೀಯ ತತ್ವಶಾಸ್ತ್ರ ಕಂಡಂತಹ ಶ್ರೇಷ್ಠ ತತ್ವಜ್ಞಾನಿ ಅಂತಲೂ ನಾವು ಕರಿಬೋದು. ಅವರನ್ನು ನಾವು ತ್ರಿಪದಿಗಳ ಬ್ರಹ್ಮ ಅಂತ ಕರಿತೇವೆ. ಇಂತಹ ಮಹಾನ್ ಸರ್ವಜ್ಞ ನಮ್ಮ ರಾಜ್ಯದಲ್ಲಿ ಜನಿಸಿರುವಂಥದ್ದು ನಮ್ಮೆಲ್ಲರ ಹೆಮ್ಮೆ ಸ್ನೇಹಿತರೆ. ಅಂತಹ ಸರ್ವಜ್ಞ ತನ್ನ ಬಗ್ಗೆ ತಾನು ಒಂದು ಕಡೆ ಹೇಳ್ಕೊಳ್ತಾನೆ. ಸರ್ವಜ್ಞನೆಂಬವನು ಗರ್ವದಿಂದಾದವನೇ, ಸರ್ವರೊಳಗೊಂದೊಂದು ನುಡಿ ಕಲಿತು ವಿದ್ಯೆಯ ಪರ್ವತವೇ ತಾನಾದ ಸರ್ವಜ್ಞ ಅಂತ ಹೇಳಿ. ನಮಗೆಲ್ಲ ಒಂದೆರಡು ವಿಚಾರಗಳನ್ನು ತಿಳ್ಕೊಂಡ ಕೂಡಲೇ ಒಂದಿಷ್ಟು ಅಹಂಕಾರ ಬಂದ್ಬಿಡುತ್ತೆ. ನನ್ನಷ್ಟು ತಿಳಿದವನು ಯಾರೂ ಇಲ್ಲ, ನಾನೇ ಸರ್ವಜ್ಞ, ನನ್ನಷ್ಟು ಜ್ಞಾನಿ ಯಾರೂ ಇಲ್ಲ ಅನ್ನುವಂಥ ಭಾವನೆ ಬರ್ತದೆ. ಆದರೆ ಸರ್ವಜ್ಞ ತನ್ನನ್ನು ಅಷ್ಟೊಂದು ವಿಚಾರವನ್ನು ತಿಳ್ಕೊಂಡ್ರೂ ಸಹ ತನ್ನ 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 ಬಗ್ಗೆ ತಾನು ಹೇಳ್ಕೊಳ್ತಾನೆ. ಸರ್ವಜ್ಞನೆಂಬವನು ಗರ್ವದಿಂದಾದವನೇ, ತಾನು ಗರ್ವದಿಂದಾದವನ, ಸರ್ವರೊಳ ಸರ್ವರೊಳಗೊಂದೊಂದು ನುಡಿ ಕಲಿತು, ಒಬ್ಬೊಬ್ಬ ವ್ಯಕ್ತಿಯಿಂದ ಒಂದೊಂದು ತಿಳ್ಕೊಳ್ ತಿಳ್ಕೊಂಡು ವಿದ್ಯೆಯ ಪರ್ವತವೇ ತಾ ಆದ ಸರ್ವಜ್ಞ ಅಂತ ತಾನನ್ನು ತಾನು ಹೇಳ್ಕೊಳ್ತಾನೆ. ಅಂದರೆ ನಾವು ಸಮಾಜದ ಪ್ರತಿ ಹಂತದ ಜನರೊಂದಿಗೆ ಪ್ರತಿಯೊಬ್ಬರಲ್ಲೂ ಒಂದೊಂದು ವಿಚ ವಿಚಾರವನ್ನು ತಿಳ್ಕೊಂಡು ನಾವು ವಿದ್ಯೆಯ ಪರ್ವತವೇ ಆಗಬೇಕು. ಯಾರೂ ಸಹ ಇಲ್ಲಿ ಪರಿಪೂರ್ಣರಲ್ಲ, ಪ್ರತಿಯೊಂದು ವಿಚಾರವು ನಿರಂತರ ಅಧ್ಯಯನದಿಂದ ಮಾತ್ರ ಸಾಧ್ಯ ಅನ್ನುವಂಥದ್ದನ್ನು ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮೊಂದಿಗೆ ಇರ್ತೇನೆ ಸ್ನೇಹಿತರೆ. ಧನ್ಯವಾದಗಳು.